ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಅಂತ ಅಂದ್ಕೋತೇನೆ. ನಾನು ಆರಾಮಾಗಿದ್ದೇನೆ. ಇವತ್ತು ಬ್ರೇಕ್ಫಾಸ್ಟಿಗೆ ನನಗೆ ಓಡ್ದೋಸೆ ಅಂತ ಹೇಳ್ತಾರೆ ನಮ್ಮ ಕಡೆ. ನೀವೇನು ಹೇಳ್ತೀರಾ ಅಂತ ಕಮೆಂಟಲ್ಲಿ ಹೇಳಿ, ಅಥವಾ ಈ ಫುಡ್ ನೀವು ತಿಂದೆ ತಿಂದಿದ್ದೀರಾ ಇಲ್ವ ಅಂತ ಕಮೆಂಟ್ ಮಾಡಿ. ಡಬ್ಬದಲ್ಲಿ ಮೊಸರು ಹಾಕಿಟ್ಟಿದ್ದಾರೆ ಅತ್ತೆ. ಇದರಿಂದ ಇವತ್ತು ಬೆಣ್ಣೆ ತೆಗಿಯೋಣ. ಓಡ್ದೋಸೆಗೆ ಸ್ವಲ್ಪ ಟೈಮ್ ಇರತ್ತೆ, ಅದನ್ನ ಹಾಗೆ ಹಿಟ್ಟನ್ನು ಹಾಕಿ ಸ್ವಲ್ಪ ಹೊತ್ತು ಆಗಬೇಕು. ಹಾಗಾಗಿ ಆ ಟೈಮಲ್ಲಿ ಮಧ್ಯ ಗ್ಯಾಪಲ್ಲಿ ಬೆಣ್ಣೆ ತೆಗಿಯೋಣ ಅಂತ ಹೊರಟಿದ್ದೇನೆ. ನೋಡಿ, ಮಿಕ್ಸಿ ಮಾಡಿಕೊಂಡು ಡಬ್ಬದಲ್ಲಿ ಹಾಕಿ ಫುಲ್ ಅಲ್ಲಾಡಿಸ್ಕೊಂಡೆ, ಬೆಣ್ಣೆ ಸಿಕ್ತು. ಓಡ್ದೋಸೆನ ಯಾರೆಲ್ಲ ತಿಂದಿದ್ದೀರಾ, ಹೇಗೆ ಮಾಡೋದು ಅಂತ ಗೊತ್ತಿದೆಯಾ ಇಲ್ವಾ ಕಮೆಂಟಲ್ಲಿ ಖಂಡಿತ ನನಗೆ ತಿಳಿಸಿ. ಇದು ಇನ್ನೊಂದು ಡಬ್ಬದಲ್ಲಿ ಮತ್ತೆ ಒಂದು ಸ್ವಲ್ಪ ಬೆಣ್ಣೆ ತೆಗೆದೆ. ಟೂ ಟೈಮ್ ನಾನು ಬೆಣ್ಣೆ ತೆಗೆದುಕೊಂಡೆ. ಇನ್ನು ಈ ಡಬ್ಬಕ್ಕಷ್ಟೇ ಅಂಟುಕೊಂಡಿದೆ, ಅದನ್ನ ಕೂಡ ಇನ್ನು ತೆಗಿಬೇಕು. ನೋಡಿ, ಮೊಸರು ಬೆಣ್ಣೆ ಮಜ್ಜಿಗೆ ಅಂತ ಹೇಳೋದು ಅಷ್ಟೇ, ಪಾತ್ರೆ ಕೂಡ ವಾಶ್ ಮಾಡೋಕ್ಕಿರತ್ತೆ. ನೈಸಾಗಿ ರುಬ್ಕೊಂಡಿರೋ ರೈಸಿಗೆ ನೆನೆಸಿಟ್ಟಿರಬೇಕು ನೈಟೇ. ಸ್ವಲ್ಪ ಅನ್ನ ಹಾಕಿ ಮಾಡೋದು ಓಡ್ದೋಸೆ. ಓಡ್ದೋಸೆ ತಿಂದು ಮತ್ತೆ ನಾನು ಗಂಗಮ್ಮನ ಕಟ್ಟಕ್ಕೆ ಬಂದೆ ಗದ್ದೆಗೆ. ಅವಳನ್ನೊಂದು ಅಲ್ಲಿಂದ ಕರ್ಕೊಂಡು ಬರೋಷ್ಟೊತ್ತಿಗೆ ನನಗೆ ಸಾಕು ಮಾಡ್ತಾಳೆ. ಗಂಗಮ್ಮನ ಕರ್ಕೊಂಡು ಎಲ್ಲೆಲ್ಲಾದರೂ ಹುಲ್ಲೆಲ್ಲಿ ಚಂದ ಇದೆ ಅಂತ ನೋಡಿ ಕಟ್ಟುವ ಅಂತ ಅಂದ್ಕೊಂಡಿದ್ದೇನೆ. ಇದು ಗೊತ್ತಾ ನಿಮಗೆ? ನಮಗೆ ಸೈನ್ಸ್ ಪಾಠ ಮಾಡುವಾಗ ಒಂದು ಎಕ್ಸಾಂಪಲ್ ಕೊಡ್ತಾಯಿದ್ರು. ಇದರ ಬಗ್ಗೆ ನಿಮಗೆ ಗೊತ್ತಿದ್ದರೆ ಖಂಡಿತ ನನಗೆ ಕಮೆಂಟಲ್ಲಿ ಹೇಳಿ. ನಾನು ಹೇಳೋದು ಬೇಡ ಅಂತ ಅಂದ್ಕೊಂಡಿದ್ದೇನೆ. ನಿಮ್ಮ ಕಮೆಂಟಿಗೋಸ್ಕರ ನಾನು ಖಂಡಿತ ವೆಯ್ಟ್ ಮಾಡ್ತಾಯಿದ್ದೇನೆ. ಏನಿದು ಹೆಸರು ಏನು ಹೇಳಲ್ಲ, ಮುಟ್ಟಿದರೆ ಮುನಿ ಅಂತ ಹೇಳ್ತಿದ್ರು, ಬಟ್ ಎಕ್ಸಾಂಪಲ್ ಇದನ್ನೇ ಕೊಡ್ತಿದ್ರು. ಇದರ ಹೆಸರೇನು ಅಂತ ಖಂಡಿತ ನನಗೆ ಕಮೆಂಟಲ್ಲಿ ಹೇಳಿ. ಮತ್ತೆ ಕಾಪಿ ತೆಗಿಯಕ್ಕೆ ಬಂದೆ ನಾನು. ಇವತ್ತು ಎರಡೆರಡು ತಾಟು ಹಾಕ್ಕೊಂಡಿದ್ದೇನೆ ಕಾಪಿ ತೆಗಿಯೋಕ್ಕೆ. ದೊಡ್ಡ ಮರ ಆದ ಕಾರಣ ಎರಡು ತಾಟು ಬೇಕು, ಇಲ್ಲದಿದ್ದರೆ ಹೊರಗಡೆ ತುಂಬ ಚೆಲ್ಲತ್ತೆ. ಅದೊಂದು ಇನ್ನೊಂದು ಕೆಲಸ ಆಗತ್ತೆ ನನಗೆ ಹೆರ್ಕೋದು. ಅದಕ್ಕೋಸ್ಕರ ಎರಡು ತಾಟು ಹಾಕ್ಕೊಂಡು ಕಾಪಿ ತೆಗಿಯೋಣ ಅಂತ ಹೊರಟಿದ್ದೇನೆ. ನೋಡಿ, ನನಗೋಸ್ಕರ ವೆಯ್ಟ್ ಮಾಡ್ದಂಗಿದೆ ಇವುಗಳು. ಏನು ಮಾಡಲ, ಕಚ್ಚಿಸ್ಕೊಳ್ಳೋದು ನಂದು ಈ ಕಾಪಿ ಮುಗಿಯೋವರೆಗೂ ಡೈಲಿ ಇದ್ದಿದ್ದೆ ಅಂದ್ಕೋತೇನೆ.
ಜೊತೆಗೆ ಇನ್ನೊಂದು ಇರುವೆಗೂಡು ಇದು ನೋಡಿ.
ಗೂಡು ಇದು ಫುಲ್ ಗೂಡೆ ಕಟ್ಟಿದೆ, ಅದರೊಳಗೆ ಫುಲ್ ಇರುವೆ ಇರುತ್ತೆ.
ಇದು ಕಪ್ಪಿರುವೆ, ಅದು ಕೆಂಪಿರುವೆ.
ಇದಕ್ಕೀಗ ಇರುವೆ ಹುಡಿ ಹಾಕಿ
ಈ ಗೂಡಿದ್ದಿದೆ.
ಕೊಲೆ ಕೊಲೆ ಮಾಡೋದು ನಾನೀಗ ನೋಡಿ. ಎಷ್ಟು ಕಚ್ಚುತ್ತಾ ಇದೆ ಅಂತ ಹೇಳಿದರೆ ನನಗೆ, ನಾನು ಈ ಗೂಡೇ ನೋಡಲಿಲ್ಲ. ಈಚೆಲ್ಲ ಕಾಪಿ ತೆಗೆದೆ, ಬಟ್ ಇಲ್ಲೆಲ್ಲ ಇರುವೆ ಓಡಾಡ್ತಿದೆ, ಆದರೆ ಗೂಡಿದೆ ಅಂತ ತಿರುಗಿ ನೋಡೇ ಇಲ್ಲ. ಈಗೇನೋ ಪಟ ಪಟ ಸೌಂಡ್ ಕೇಳ್ತಿದೆ, ಇಲ್ಲೆಲ್ಲ ಬಿದ್ದಿದೆ. ಏನಿದು ಸೌಂಡ್ ಕೇಳ್ತಿದೆ ಪಟ ಪಟ ಅಂತ ನೋಡಿದರೆ ಇರುವೆಗೂಡು. ಹಬ್ಬ ನೋಡಿ, ನನ್ನನ್ನು ಕೊಲೆ ಮಾಡ್ತಾ ಇದೆ ಚುಚ್ಚಿ ಚುಚ್ಚಿ ಚುಚ್ಚಿ.
ಇಲ್ಲೆರಡು ಪಕ್ಷಿನ ನೋಡಿದೆ ನಾನು. ಫಸ್ಟ್ ಟೈಮ್ ನಾನು ನೋಡ್ತಿರೋದು ಆ್ಯಕ್ಚುಲಿ. ತುಂಬ ಕ್ಯೂಟಾಗಿತ್ತು. Colour double colour, black and white, ತುಂಬ ಅಪರೂಪವಾಗಿ ಪೇಂಟಿಂಗ್ ಮಾಡ್ದಂಗಿದೆ. ಆಹಾರ ಹುಡುಕ್ತಿದೆ. ಅದರ ಕೊಕ್ಕು ಎಷ್ಟು ಉದ್ದ ಇದೆ, ಜುಟ್ಟು ಕೂಡ ಇದೆ, ಅದು ತುಂಬ ಅರಳತ್ತೆ. ಓಡಿಯೇ ಹೋಯಿತು, ವೀಡಿಯೋ ಮಾಡಲಿಕ್ಕೆ ಬಿಡಲಿಲ್ಲ. ಇಲ್ಲೆಲ್ಲೋ ಹೋಗಿ ನೋಡಿ, double colour black and white ಎರಡಿದೆ ಹಕ್ಕಿ ಇಲ್ಲಿ, ಇದೆ ಸೇಮ್ ಕಲರ್ ನೋಡಿ. ನನ್ನ ಇವತ್ತಿನ ಮಿನಿ ಲಾಗ್ ನಿಮಗೆ ಖಂಡಿತ ಇಷ್ಟ ಆಗುತ್ತೆ ಅಂತ ಅಂದ್ಕೋತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಖಂಡಿತ ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಫಸ್ಟ್ ಟೈಮ್ ನೋಡುವವರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಮಾವಿನ ಹೂ ಕೂಡ ಬಿಟ್ಟಿದೆ ನೋಡಿ. Thank you so much. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. Thank you.